MG Kannada Vyakarana ಚಾನಲ್ಗೆ ಸುಸ್ವಾಗತ. ಸ್ವಂತ ವಾಕ್ಯ ಎಷ್ಟೋ ಜನಕ್ಕೆ ಮಕ್ಕಳಿಗೆ ಸ್ವಂತ ವಾಕ್ಯ ಮಾಡೋದಕ್ಕೆ ಬರಲ್ಲ. ಸೊ ಇಲ್ಲಿ ಸ್ವಲ್ಪ ನಿಮಗೆ ಸ್ವಂತ ವಾಕ್ಯಗಳನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕೊಳೆ. ನನ್ನ ಶಾಲೆಯ ಬಟ್ಟೆ ತುಂಬ ಕೊಳೆಯಾಗಿದೆ, ಅಥವಾ ನಮ್ಮ ಮನೆಯ ಹತ್ತಿರ ತುಂಬ ಕೊಳೆಯಾದ ಪ್ರದೇಶವಾಗಿದೆ ಅದನ್ನು ಸಹ ನೀವು ಬರಿಬೋದು. ನದಿ. ನನಗೆ ನದಿಯಲ್ಲಿ ಈಜುವುದೆಂದರೆ ತುಂಬ ಇಷ್ಟ, ಅಥವಾ ನಮ್ಮ ಮನೆಯ ಹತ್ತಿರ ಒಂದು ದೊಡ್ಡದಾದ ನದಿ ಇದೆ. ಅಂಜು. ನನಗೆ ರಾತ್ರಿಯ ಹೊತ್ತಿನಲ್ಲಿ ಅಂಜಿಕೆಯಾಗುತ್ತದೆ. ಆಶೀರ್ವದಿಸು. ನಾವು ಗುರುಗಳ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು, ಅಥವಾ ಈ ಥರನೂ ಬರೀಬೋದು. ಪ್ರಕಾಶಿಸು. ಸೂರ್ಯನು ಮಧ್ಯಾಹ್ನ ಹೊತ್ತು ಆಕಾಶದಲ್ಲಿ ಪ್ರಕಾಶಿಸುತ್ತಾನೆ, ಅಥವಾ ನಕ್ಷತ್ರಗಳು ರಾತ್ರಿಯ ಹೊತ್ತಿನಲ್ಲಿ ಆಕಾಶದಲ್ಲಿ ಪ್ರಕಾಶಿಸುತ್ತವೆ. ಇದೇ ರೀತಿಯಾಗಿ ಸಹ ನೀವು ಸ್ವಂತ ವಾಕ್ಯವನ್ನು ಮಾಡಬಹುದು.